ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಚಾಮನಾಳ ಗ್ರಾಮದಲ್ಲಿ karnataka ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ವತಿಯಿಂದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಪಾಟೀಲ್ ಮದರಕ್ಕಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ರೈತ ಗೀತೆ ಹಾಡುವುದರೊಂದಿಗೆ ರೈತರಿಗೆ ಸನ್ಮಾನ ಮಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಯಾದಗಿರಿ ಜಿಲ್ಲೆಯ ಅಧ್ಯಕ್ಷರು ಮತ್ತು ಶಹಾಪುರ ತಾಲೂಕಾ ಅಧ್ಯಕ್ಷರು ಮತ್ತು ಯಡ್ರಾಮಿ ತಾಲೂಕಿನ ಅಧ್ಯಕ್ಷರಾದ ಮಾಳಿಂಗರಾಯ ಕಾರಗೊಂಡರವರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಚಾಮನಾಳ ಗ್ರಾಮದ ನಿವೃತ್ತ ಸೈನಿಕರಿಗೆ ಗೌರವ ಸನ್ಮಾನ ಮಾಡಲಾಯಿತು ಹಾಗೂ ಕಾರ್ಯಕ್ರಮದ ಕುರಿತು ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಲಕ್ಷ್ಮೀಕಾಂತ್ ಪಾಟೀಲ್ ಮದರಕ್ಕಿ ಸುದೀರ್ಘವಾಗಿ ಮಾತನಾಡಿದರು. ಅದೇ ರೀತಿಯಾಗಿ ಯಡ್ರಾಮಿ ತಾಲೂಕಾ ಅಧ್ಯಕ್ಷ ಮಾಳಿಂಗರಾಯ್ ಕಾರಗೊಂಡರವರು ಭ್ರಷ್ಟ ಅವ್ಯವಸ್ಥೆ ವಿರುದ್ಧ ಕಿಡಿಗಾರಿದರು ಹಾಗೂ ರೈತರಿಗೋಸ್ಕರ ಹಲವಾರು ಹೋರಾಟಗಳನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಹಲವಾರು ಪ್ರಕರಣಗಳು ತಮ್ಮ ಮೇಲೆ ಇದ್ದು ಇನ್ನು ಎಷ್ಟೇ ಪ್ರಕರಣಗಳು ದಾಖಲಾದರೂ ನಾನು ರೈತರಿಗೋಸ್ಕರ ಸೆರೆಮನೆಗೆ ಹೋಗೋಕೂ ರೆಡಿ. ತಾಲೂಕಿನ ರೈತರು ಯಾವುದಕ್ಕೂ ಅಂಜಬಾರದು. ನಿಮಗೋಸ್ಕರ karnataka ರಾಜ್ಯ ರೈತ ಸಂಘ ಯಾವತ್ತೂ ರೈತರ ಪರ ಹೋರಾಟ ಮಾಡ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು.
ಒಳ್ಳೆ ಒಳ್ಳೆ ರೀತಿಯ ಬೆಲೆ ಸಿಗಲ್ಲ.
ಇದು ಮಾಡ್ತಾರ. ಆದ್ರೆ ನಮ್ಮ ಸಂಘ ಹೆಂಗಂದ್ರ ರಾತ್ರಿ ಒಂದಕ್ಕೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರಿಗೆ ಆಗ್ಲಿ ನಮ್ಮ ಜಿಲ್ಲಾ ವಾಡಿಯವ್ರಿಗಾಗ್ಲಿ ಸಮಯ ಬಂದದಂದ್ರ ನಮ್ಮ ಬೆನ್ನಿಗೆ ಬೆನ್ನು ಕಟ್ಟು ನಿಂದಿರ್ತಕ್ಕಂತ ಶಕ್ತಿ ಯಾರಪ್ಪ ಅಂದ್ರೆ ಕಾಂತು ಪಾಟೀಲ್ ಅಣ್ಣ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛಿಸ್ತೀನಿ. ಈ ಸಮಯ ನನಗ ಬಂದು ಎಂತ ಸಂದರ್ಭ ಎಂತ ಒದಗಿತ್ತಂದ್ರ ನನಗೆ ಗಡಿಪಾರು ಮಾಡುವಂತ ಸಂದರ್ಭ ಡಿಪಾರ್ಟ್ಮೆಂಟ್ ತಂದಿತ್ತು. ಹೋರಾಟದ ಕಿಚ್ಚಿಗೋಸ್ಕರ ನನಗೆ ಡಿಪಾರ್ಟ್ಮೆಂಟ್ ಗಡಿಪಾರು ಮಾಡ್ಬೇಕಂತ ಅನ್ಕೊಂಡಿದ್ರು. ನನ್ನ ಮ್ಯಾಗ ರೌಡಿ ಶೀಟ್ ಓಪನ್ ಮಾಡಿದ್ರು. ಇಂಥ ಎಲ್ಲಾ ಕೇಸ್ಗಳಿಗೆ ಎಂದೂ ಕೂಡ ಎದುರ್ಲಕ್ ಹೋಗ್ಬೇಡ, ನಿನ್ನಿಂದ ನಾ ಇರ್ತೀನಿ ಅಂತೇಳಿ ಡಿಪಾರ್ಟ್ಮೆಂಟ್ ತಕ್ಕ ಪಾಠ ಯಾರು ಕೆಲಸ ಅಂದ್ರೆ ಕಾಂತು ಪಾಟೀಲ್ ಅಣ್ಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛಿಸ್ತೀನಿ. ಯಡ್ರಾಮಿ ತಾಲೂಕಿನೊಳಗ ಅಧಿಕಾರಿಗಳು ನನ್ನ ಬರೇ ಒಂದು ಫೋನ್ ಹೋದ್ರ ಕೆಲಸ ಆಗ್ಬೇಕ್ರಿ, ಆ ತರ ಇಟ್ಟಿನಿ. ತಾವು ಕೂಡ ಈಗ ಯಡ್ರಾ ಶಾಪುರ್ ತಾಲೂಕು ಅಧ್ಯಕ್ಷ ಬೆನ್ನಲು ಬೆಂಬಲಕ್ಕೆ ಚುಕ್ಕಿ ತರ ಜೈ.
ನಿಮ್ ಜೊತೆಗೆ ಇರ್ತೀಯನ್ನ ಇರ್ತೀನಿ ಅನ್ನೋ ಒಂದು ಮಾತನ್ನ ಹೇಳ್ತಾ ತಮ್ಮೆಲ್ಲರಿಗೂ ನಾನು ಇನ್ನೊಂದ್ಸಲ ವಂದಿಸಿ ಧನ್ಯವಾದ ಸಲ್ಲಿಸ್ತೀನಿ. ಜೈ ಹಿಂದ್, ಜೈ karnataka ಮಾತೆ, ಜೈ ಅನ್ನದಾತ.
ನೇಗಿಲ ಹಿಡಿದಾಲಿ ಉಳುವ ಯೋಗಿಯ ನೋಡಲಿ ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮ ಕಷ್ಟದೊಳು ನವ ದುಡಿವನ ಉಳುವ ಯೋಗಿಯ ನೋಡಲಿ. ಹಾರಲಿ ಸೈನಿಕರೆಲ್ಲ ಹುಟ್ಟಿ ಹಾಕಲಿಲ್ಲ. ಉಳುವಾಯ ನೋಡಲಿ. ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವನೀಯುವನು.